ಏನು ತಿಳಿಸ್ತಾನೆ ಅಂದರೆ, ದೊಡ್ಡವರು ಮಾಡಿದಂತಹ ಸತ್ಕರ್ಮಗಳನ್ನು ನಾವು ಆದರಿಸಬೇಕು, ಗೌರಿಸ ಗೌರವಿಸಬೇಕು, ಸಂತೋಷ ಪಡಬೇಕು ಅದನ್ನು ನೋಡಿಕೊಂಡು. ಒಳ್ಳೆಯದೆಲ್ಲಾದರೂ ಏನಾದರೂ ನಡೀತಾ ಇದೆಯಲ್ಲ, ಅದಕ್ಕೆ ಪುರಸ್ಕಾರ ಮಾಡಬೇಕು, ಗೌರವ ಕೊಡಬೇಕು. ಇಲ್ಲ ನಮ್ಮ ಕಡೆಯಿಂದ ಏನೂ ಮಾಡ್ಲಿಕ್ಕಿಲ್ಲ, ಮನಸ್ಸಿನಿಂದಾದರೂ ಎಂತಹ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಪ್ಪ, ಆ ಬುದ್ಧಿ ನಮಗೂ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸಬೇಕು. ಮಾಡೋರು ಮಾಡ್ತಿರ್ತಾರೆ ಬಿಡ್ರಿ ಅಂತ ಹೇಳಿ ಉದಾಸೀನ ಮಾಡಿದರೆ ಅಥವಾ ಕೇಳಿಕೊಂಡು ನೋಡಿಕೊಂಡು ಅದನ್ನು ಆದರಿಸದೇನೆ ತಿರಸ್ಕಾರ, ಗೌರವ, ಉದಾಸೀನಗಳನ್ನು ಮಾಡಿದರೆ ನಡೆಯುವುದಿಲ್ಲ ಅಂತ ಹೇಳ್ತಾನೆ ಕೃಷ್ಣ. ದೇವತೆಗಳಂತಹ ದೇವತೆಗಳು, ಬ್ರಹ್ಮಾದಿ ದೇವತೆಗಳು ಪ್ರತಿ ಒಂದು ಹಂತಕ್ಕೂ, ಪ್ರತಿ ಒಂದು ಕೃಷ್ಣನ ಮಹಿಮೆಗೂ, ಪ್ರತಿ ಒಂದು ಕೃಷ್ಣನ ಬಾಲ್ಯಲೀಲೆಗಳಿಗೂ ದೇವರನ್ನ ಬಂದು ಪ್ರಶಂಸೆ ಮಾಡಿ, ಸ್ತೋತ್ರ ಮಾಡಿ, ಪುಷ್ಪವೃಷ್ಟಿಗಳನ್ನು ಮಾಡಿ, ಆರಾಧನೆ ಮಾಡಿಕೊಂಡು ಹೋಗಿದ್ದಾರೆ. ಗುಣಗಳನ್ನು ನೋಡಿ ಮೆಚ್ಚಬೇಕು. ಸತ್ಕರ್ಮಗಳನ್ನು ಮಾಡಿದ್ದು ಅಥವಾ ಸತ್ಕರ್ಮಗಳ ಮಾಡಿದವರನ್ನು ನೋಡಿ ನಾವು ಸಂತೋಷ ಪಡೆ ಸ್ತೋತ್ರ ಮಾಡಬೇಕು. ಅಂದಾಗಲೇನೆ ಎಲ್ಲದಕ್ಕೂ ಸುಮ್ಮನೆ ಉದಾಸೀನ ಕೂತ್ರೆ ನಡೆಯುವುದಿಲ್ಲ ಅಂತಾನೆ ಕೃಷ್ಣ. ಒಳ್ಳೇದಾಗ್ತಾ ಇದೆಯಾ ಒಳ್ಳೇದು ಅಂತ ಹೇಳಬೇಕು, ಕೆಟ್ಟ ಆಗ್ತಾ ಇದೆಯಾ ಏನೇ ಒಳ್ಳೇದು ಮಾಡಪ್ಪ, ಕೆಟ್ಟದಾಗ್ತಾ ಇದೆ ಅಂತ ಹೇಳಬಾರ್ದು. ಈ ಸಮಯಕ್ಕೆ ನಮ್ಮ ಪೂಜ್ಯ ಆಚಾರ್ಯರನ್ನ, ಮಾಹುಲಿ ಆಚಾರ್ಯರನ್ನ ನೆನೆಸ್ಕೋಬೇಕು. ಯಾವಾಗಲೂ ನಮಗೆ ಹೇಳೋರು, ಒಂದು ಅಡಿಗೆ ಊಟ ಆಗಲಿ, ಪಾಠ ಪ್ರವಚನ ಆಗಲಿ, ಯಾವುದೇ ಸತ್ಕರ್ಮ ಆಗಿರಲಿ, ಅವ್ರ ಕಷ್ಟದಿಂದ ಏನಾದರೂ ಮಾಡಿದ್ದಾರಲ್ಲ, ಅವ್ರು ಒಳ್ಳೇದಾಗಲಿ ಅಂತ ಹೇಳಿ ಮೊದಲಿಗೆ. ಅಡಿಗೆ ಮಾಡಿರ್ತಾರೆ, ಪಾಪ ನಿಂತಿರ್ತಾರೆ, ನೋಡ್ತಿರ್ತಾರೆ, ಒಳ್ಳೇದಾಗಿದೆ ಚಲೋ ಆಗಿದೆ ಅಂತ ಹೇಳ್ಬೇಕು. ಪಾಠ ಪ್ರವಚನ ಮಾಡಿರ್ತಾರೆ, ಒಳ್ಳೇದಾಗಿದೆ ಅಂತ ಹೇಳ್ಬೇಕು, ಚಲೋ ಆಗಿದ್ರಿ ಆಚಾರ್ಯ, ನಮ್ಮನ್ನ ಇನ್ನ ಉದ್ಧಾರ ಮಾಡ್ರಿ, ಇನ್ನ ಚಲೋ ಅಡಿಗೆ ಮಾಡ್ರಿ, ಏನಾದರೂ ಸ್ವಲ್ಪ ಕಮ್ಮಿ ಹೆಚ್ಚು ಕಮ್ಮಿ ಆಗಿತ್ತು ಅಂದ್ರೆ ಸ್ವಲ್ಪ ಹಿಂಗೆ ಮಾಡ್ರಿ ಅಂತ ಅವರನ್ನು ಸಂತೋಷಪಡಿಸಬೇಕು. ಯಾವ ವ್ಯಕ್ತಿಗಳನ್ನು ನಾವು ನೋಯಿಸಬಾರದು ಅಂತ ಹೇಳಿ ನಮಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳ್ತಾ ಇತ್ತು. ಈ ಕೃಷ್ಣನ ಮಹಿಮೆಗಳಲ್ಲಿ ನಮ್ಮ ಗುರುಗಳ ಮಾತು ನೆನಪಾಗ್ತದೆ. ಬ್ರಹ್ಮಾದಿಗಳು ಬಂದು ದೇವರನ್ನು ಸ್ತೋತ್ರ ಮಾಡುವ ಅಗತ್ಯ ಏನಿತ್ತು ಹೇಳಿ ನೋಡೋಣ. ದೇವರು ಪ್ರಥಮ ಬಾರಿ ಇದನ್ನು ಸಂಹಾರ ಮಾಡೋದಾ ದುಷ್ಟರನ್ನ, ದೈತ್ಯರನ್ನ? ಇಲ್ಲ, ಅನಾದಿ ಕಾಲದಿಂದ ಮಾಡ್ತಾನೆ ಬಂದಿದ್ದಾನೆ ಭಗವಂತ. ಅನಾದಿ ಕಾಲದಿಂದ ಮಾಡ್ತಾ ಬಂದ ಭಗವಂತನನ್ನ ಸ್ತೋತ್ರ ಮಾಡುವ ಅಪೇಕ್ಷೆ ಏನು? ನಾವು ಕೃತಾರ್ಥರಾಗ್ತೇವೆ. ದೇವರಿಗೇನು ದೊಡ್ಡ ವಿಷಯ ಅಲ್ಲಿದು. ದೇವರು ಅಸುರನ್ನು ಸಂಹಾರ ಮಾಡೋದು ದೊಡ್ಡ ವಿಷಯ ಅಲ್ಲ, ಅವನ ಅವತಾರವಾದದ್ದೇ ಅದಕ್ಕಾಗಿ. ಆದರೆ ನಾವು ಇದನ್ನು ಅರ್ಥ ಮಾಡಿಕೊಳ್ಳುವುದು ಎದಕ್ಕೆ ಅಂದರೆ, ನಮ್ಮ ಜೀವನ ಉದ್ಧಾರವಾಗ್ತದೆ. ದೊಡ್ಡವರ, ಹಿರಿಯರ, ಗುರುಗಳ ಸ್ತೋತ್ರವನ್ನು ಮಾಡೋದರಿಂದ ನಮ್ಮ ಪಾಪ ಪರಿಹಾರವಾಗ್ತದೆ. ಹಾಗಾಗಿ ಮುಕ್ತ ಕಂಠದಿಂದ ಮನಸ್ಸು ತುಂಬಿ ಅವರನ್ನು ಸ್ತೋತ್ರ ಮಾಡಬೇಕು.